ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, bigboss season 4ರ ರನ್ನರ್ ಅಪ್, ನಿರೂಪಕ, ನಟ ಹಾಗೂ ಕನ್ನಡ ಪರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದ ಕಿರಿಕ್ ಕೀರ್ತಿ ಅವರ ಬಾಳಲ್ಲಿ ಇದೀಗ ಬಿರುಗಾಳಿ ಎದ್ದಿದೆ ಸ್ನೇಹಿತರೆ. ಹೌದು, ಕಿರಿಕ್ ಕೀರ್ತಿ ಹಾಗೂ ಅವರ ಪತ್ನಿ ಅರ್ಪಿತಾ ಕೀರ್ತಿಯವರ ದಾಂಪತ್ಯ ಜೀವನದಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬುದು ಈಗ ಬಹಿರಂಗವಾಗಿದೆ. ಸದ್ಯ ಅರ್ಪಿತಾ ಕೀರ್ತಿಯವರು ಕೀರ್ತಿಯವರ ಮನೆಯಲ್ಲಿಲ್ಲ ಸ್ನೇಹಿತರೆ. ಬದಲಿಗೆ ಮಗನ ಜೊತೆಯಾಗಿ ತಮ್ಮ ತಂದೆಯ ಮನೆಯಲ್ಲಿ ನೆಲೆಸಿದ್ದಾರೆ. ಪ್ರೀತಿಸಿ ಮದುವೆಯಾದ ಜೋಡಿಯ ಬಾಳಲ್ಲಿ ನಿಜಕ್ಕೂ ಏನಾಯ್ತು? ಅಷ್ಟು ಅನ್ಯೋನ್ಯವಾಗಿ ಕಾಣಿಸಿಕೊಳ್ತಿದ್ದ ಈ ಇಬ್ಬರ ನಡುವೆ ವೈಮನಸ್ಸು ಯಾಕೆ ಬಂತು ಎಂಬ ಮಾಹಿತಿ, ಕಂಪ್ಲೀಟ್ ಮಾಹಿತಿಯನ್ನ ನಾವು ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಕೊನೆ ತನಕ ನೋಡಿ, ನಿಮ್ಗೇನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸ್ನೇಹಿತರೆ, ಹೌದು, ಅರ್ಪಿತಾ ಹಾಗೂ ಕೀರ್ತಿ ಇಬ್ಬರೂ ಪರಸ್ಪರ ಪ್ರೀತಿಸಿ ಮದುವೆಯಾದವರು. ಇವರ ಪ್ರೇಮ್ ಕಹಾನಿ ಸಾಕಷ್ಟು ಶೋಗಳಲ್ಲಿ ಇಬ್ಬರೂ ಸಹ ಹೇಳ್ಕೊಂಡಿದ್ದು, ಮದುವೆಯ ಸಮಯದಲ್ಲಿ ಸಾಕಷ್ಟು ವಿರೋಧಗಳ ನಡುವೆಯೂ ಇವರೇ ಬೇಕು ಅಂತ ಹಠ ಹಿಡಿದು ಸಾಕಷ್ಟು ದಿನ ಊಟ ಬಿಟ್ಟು ಮದುವೆಯಾಗಿದ್ರು ಅನ್ನೋದನ್ನ ಹೇಳ್ಕೊಂಡಿದ್ರು. ಆದ್ರೆ ಮದುವೆಯಾದ ನಂತರ ಬದುಕು ನಿಜವಾದ ಪಾಠಗಳನ್ನ ಕಲಿಸೋದಕ್ಕೆ ಶುರು ಮಾಡ್ತು. ಜೀವನದಲ್ಲಿ ಸಾಕಷ್ಟು ಏರುಪೇರುಗಳಾಯ್ತು. ಕೀರ್ತಿ ಆರ್ಥಿಕವಾಗಿ ಸಾಕಷ್ಟು ತೊಂದರೆಗೆ ಒಳಗಾಗಿದ್ರು ಸ್ನೇಹಿತರೆ. ಅವರ ಜೀವನ ಶೈಲಿಯು ಒಂದು ಹಂತ ಕೆಳಗೆ ಬಂದಿತ್ತು. ಆದ್ರೆ ಅರ್ಪಿತಾ ಅವರು ಮಾತ್ರ ಸದಾ ಕೀರ್ತಿಯವರ ಜೊತೆಯಾಗಿ ನಿಂತಿದ್ರು ಅನ್ನೋದು ಎಲ್ರಿಗೂ ಗೊತ್ತು. ಇನ್ನು ಸ್ನೇಹಿತರೆ, ಕಿರಿಕ್ ಕೀರ್ತಿ ಸಾಕಷ್ಟು ಆಕ್ಟಿವ್ ಆಗಿದ್ದಂಥ ಪರ್ಸನ್ ಅವರು. ಪಟ್ಪಟ ಅಂತ ಮಾತಾಡ್ಕೊಂಡು ಎಲ್ಲೇ ಹೋದ್ರೂ ಕಿರಿಕ್ ಕೀರ್ತಿ ಅನ್ನುವಂಥ ಹೆಸರು ನಮಗೆ ಕೇಳಿ ಬರ್ತಾ ಇತ್ತು. ಸೊ ಇನ್ನು ದಿನಗಳು ಕಳೆದಂತೆ ಅವರ ಜೀವನ ಸುಧಾರಿಸಿತ್ತು. ಇತ್ತ ಬಿಗ್ ಬಾಸ್ಗೂ ಕಾಲಿಟ್ಟ ಕೀರ್ತಿ ರನ್ನರ್ ಅಪ್ ಆಗಿ ಹೊರಬರ್ತಾರೆ. ಬಿಗ್ ಬಾಸ್ನಿಂದ ಬಂದ ನಂತರ ಶೋಗಳಲ್ಲಿ ನಿರೂಪಕರಾಗಿ ಹಾಗೂ ಸಾಕಷ್ಟು ಕಾರ್ಯಕ್ರಮಗಳಲ್ಲೂ ಕೂಡ ತೊಡಗಿಸಿಕೊಂಡಿದ್ರು. ಇನ್ನು ಇತ್ತ ಅರ್ಪಿತಾ ಅವರು ಕೂಡ ತೆರೆ ಮೇಲೆ ಕಾಣಿಸಿಕೊಳ್ಳೋದಕ್ಕೆ ಆರಂಭಿಸಿದ್ದು, ಧಾರಾವಾಹಿಯಲ್ಲೂ ಕೂಡ ಅವಕಾಶ ಸಿಕ್ಕಿತ್ತು. ನಂತರ ಸೂಪರ್ ಜೋಡಿ ಶೋನಲ್ಲಿ ಕೂಡ ಈ ಜೋಡಿ ಭಾಗವಹಿಸಿದ್ದು, ಇಬ್ಬರ ಕುಟುಂಬದವರು ಸಹ ಒಂದು ಸಂಚಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ಸೊ ಇಬ್ರು ಸಾಕಷ್ಟು ಕಷ್ಟಪಟ್ಟು ಈ ಹಂತಕ್ಕೆ ಬಂದ ವಿಚಾರಗಳನ್ನೆಲ್ಲ ಅಲ್ಲಿ ತಿಳಿಸಿದ್ರು. ಸೊ ಇವರಿಗೆ ಆವಿಷ್ಕಾರ್ ಎಂಬ ಮುದ್ದು ಮಗನೂ ಸಹ ಇದ್ದು, ನೋಡುವವರ ದೃಷ್ಟಿ ಬೀಳುವಷ್ಟು ಚೆನ್ನಾಗಿತ್ತು ಈ ಕುಟುಂಬ. ಆದ್ರೆ ನೋಡಲು ಚೆನ್ನಾಗಿರುವ ಎಲ್ಲಾ ಕುಟುಂಬಗಳು ಸುಖವಾಗಿ ಇರೋದಿಲ್ಲ ಎನ್ನುವುದಕ್ಕೆ ಈ ಜೋಡಿಯ ಜೀವನವೇ ನಿಜವಾದ ಉದಾಹರಣೆ ಸ್ನೇಹಿತರೆ.
ಒಳಗೆ ತಮ್ಮದೇ ಆದ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಸಮಾಜದ ಮುಂದೆ ನಗ್ನಗ್ತಾ ಬಾಳುವಂತಿತ್ತು ಈ ಜೋಡಿ. ಹೌದು ಸ್ನೇಹಿತರೆ, ಈಗ ಕೀರ್ತಿ ಮತ್ತು ಅರ್ಪಿತಾ ಇಬ್ರೂ ಸಹ ದೂರವಾಗಿರೋದು ಪಕ್ಕಾ ಆಗಿದೆ. ಈ ಬಗ್ಗೆ ಇಬ್ರು ನೇರವಾಗಿ ಹೇಳದಿದ್ರು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಾಲು ಸಾಲು ಪೋಸ್ಟ್ಗಳನ್ನ ಹಾಕಿಕೊಳ್ತಾ ಇದ್ದಾರೆ. ಇತ್ತ ಅರ್ಪಿತಾ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಹೆಸರಿನ ಜೊತೆ ಇದ್ದ ಕೀರ್ತಿ ಎಂಬ ಹೆಸರನ್ನ ತೆಗೆದು ಹಾಕಿದ್ದಾರೆ. ಕಳೆದ 6-7 ತಿಂಗಳುಗಳಿಂದಲೂ ಇಬ್ಬರೂ ಒಟ್ಟಾಗಿ ಇಲ್ಲ ಅನ್ನೋದು ತಿಳಿದು ಬಂದಿದೆ, ಸ್ಪಷ್ಟ ಆಗಿದೆ. ಯಾಕಂದ್ರೆ ಸಾಕಷ್ಟು ಪೋಸ್ಟ್ಗಳನ್ನ ನಾವು ನೋಡ್ತಾ ಹೋದಂಗೆ ಇವರಿಬ್ರು ಜೊತೆಗಿಲ್ಲ, ಗಂಡ ಹೆಂಡತಿ ಮಿಡ್ಲಲ್ಲಿ ಏನೋ ಆಗಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಅದರಲ್ಲೂ ಇಬ್ರು ದೂರವಾಗಿರೋದ್ರ ಬಗ್ಗೆ ಜನರು ಕೇಳ್ತಾರೆ ಅಂತ ಕಮೆಂಟ್ ಸೆಕ್ಷನ್ ಅನ್ನ ಆಫ್ ಮಾಡಿ ಪೋಸ್ಟ್ ವಿಡಿಯೋಗಳನ್ನ ಹಾಕ್ತಾ ಇದ್ದಾರೆ, ಫೋಟೋಸ್ಗಳನ್ನ ಹಾಕ್ತಾ ಇದ್ದಾರೆ. ಹೌದು, ಮೊದಲಿಗೆ ಕೀರ್ತಿಯವರು ಒಂದಷ್ಟು ದಿನಗಳ ಹಿಂದೆ ವೈಯಕ್ತಿಕ ಜೀವನದಲ್ಲಿ ಆದ ಘಟನೆಯಿಂದಾಗಿ ಜೀವನವನ್ನ ಮುಗಿಸುವ ನಿರ್ಧಾರಕ್ಕೂ ಬಂದಿದ್ದೆ, ಆದ್ರೆ ಮತ್ತೆ ಜೀವನದಲ್ಲಿ ಗೆಲ್ಲಬೇಕು ಅಂತ ಬರ್ತಿದ್ದೇನೆ ಅನ್ನುವಂಥದ್ದನ್ನ ಪೋಸ್ಟ್ ಹಾಕಿದ್ರು. ಸೊ ಆಗ ಎಲ್ಲೋ ಕಿರಿಕ್ ಕೀರ್ತಿ ಸುಸೈಡ್ ಮಾಡ್ಕೊಳಕ್ ಹೋಗಿದ್ರಾ ಅಥವಾ ಏನಾಗಿತ್ತು ಅವರ ಜೀವನದಲ್ಲಿ, ಯಾಕಿಷ್ಟಕ್ಕೂ ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇತ್ತು. ಗಂಡ ಹೆಂಡತಿ ನಡುವೆ ಏನೋ ಆಗಿದೆ ಅನ್ನೋದನ್ನ ಜನ ಮಾತನಾಡ್ಕೊಂಡಿದ್ರು. ಸೊ ಅದಾದ ಕೆಲವೇ ದಿನಗಳ ನಂತರ ಕಳೆದ ಕೆಲವು ತಿಂಗಳುಗಳಿಂದ ಯಾವುದೂ ಸರಿ ಇರಲಿಲ್ಲ, ವೈಯಕ್ತಿಕ ಕಾರಣಗಳಿಂದ ಕುಸಿದಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರಲಿಲ್ಲ, ಸ್ನೇಹಿತರುಗಳನ್ನ ನಾನು ಭೇಟಿ ಮಾಡ್ತಾ ಇರಲಿಲ್ಲ, ಸಿನಿಮಾ ಕೆಲಸಗಳು ಮುಂದೆ ಸಾಗಲಿಲ್ಲ, ಒಟ್ಟಿನಲ್ಲಿ ಯಾವುದು ನೆಟ್ಟಗಿರಲಿಲ್ಲ, ಆಗಿದ್ದನ್ನ ಆಗೋದನ್ನ ನೆನೆದು ಕುಗ್ಗಿದ್ದೆ. ಸೊ ಆದರೆ ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಡುವ ಸಮಯ ಬಂತು. ಮತ್ತೆ ಎಲ್ಲವೂ ಹಳೆ ಹುರುಪಿನಲ್ಲೇ ಶುರುವಾಗುತ್ತೆ, ಮತ್ತೆ ನನ್ನ ಮುಖದ ಮೇಲೆ ಈ ನಗು ವಾಪಸ್ ಬರುತ್ತೆ, ನನ್ನ ಮೇಲೆ ನಂಬಿಕೆ ಇಟ್ಟವರ ನಂಬಿಕೆಗಳಿಗೆ ಜೀವ ಬರಲಿದೆ, ಸಿನಿಮಾ ಕೆಲಸಗಳು ಮತ್ತೆ ವೇಗವಾಗಿ ಶುರುವಾಗುತ್ತೆ. ಸೊ ಅಸಾಧ್ಯವಾದದ್ದು ಸಾಧ್ಯವಾಗುತ್ತೆ, ನೆಮ್ಮದಿಯ ನಿದ್ರೆ ಕಣ್ಣಿಗೆ ಹತ್ತುತ್ತೆ, ಬೇಕಿರುವುದು ನಿಮ್ಮದೊಂದು ಆಶೀರ್ವಾದ ಮತ್ತು ಹಾರೈಕೆ, ನನ್ನ ಜೊತೆಗಿರಿ ಸಾಕು, ನನ್ನ ಶಕ್ತಿಯೇ ನೀವು, ಸದ್ಯದಲ್ಲೇ ನಿಮ್ಮ ಸಿನಿಮಾವನ್ನ ನಿಮ್ಮ ಎದುರಿಗೆ ತರ್ತೀನಿ. ಸೊ ನಿಮಗೆ ಇಷ್ಟವಾಗುವ ಹಾಗೆ ನನ್ನಿಂದ ಬೇಜಾರು ಮಾಡಿಕೊಂಡು ಎಲ್ರಿಗೂ ಕೇಳೋದಿಷ್ಟೇ, ಕ್ಷಮಿಸಿ, ಇನ್ನು ಮುಂದೆ ಹಾಗೆ ಆಗಲ್ಲ ಅನ್ನೋದನ್ನ ಬರೆದಿದ್ದು ಸ್ನೇಹಿತರೆ. ಅಂದರೆ ಕಮ್ಬ್ಯಾಕ್ ಆಗ್ತೀನಿ ಅನ್ನುವಂಥ ವಿಚಾರವನ್ನ ಎಲ್ರಿಗೂ ಕೂಡ ಹೇಳಿದ್ರು, ನಾನು ಮತ್ತೆ ಸ್ಟ್ರಾಂಗ್ ಆಗಿದ್ದೀನಿ ಅಂತ. ಸೊ ಇನ್ನು ಮತ್ತೆ ಆದಿತ್ತೆಲ್ಲ ಒಳ್ಳೇದಕ್ಕೆ, ಆಗೋದೆಲ್ಲ ಒಳ್ಳೇದಕ್ಕೆ, ಮರೆತು ಮುನ್ನುಗ್ತಿದ್ದರಷ್ಟೇ ಯಶಸ್ಸು ಅನ್ನೋ ಒಂದು ಪೋಸ್ಟನ್ನು ಹಾಕಿದ್ರು. ಸೊ ಅಷ್ಟೇ ಅಲ್ಲದೆ ಮಗನನ್ನ ಮಿಸ್ ಮಾಡ್ಕೊಳ್ತಿರುವ ಬಗ್ಗೆ ಸಾಕಷ್ಟು ಫೋಟೋಗಳನ್ನ ಹಂಚ್ಕೊಳ್ತಾರೆ. ತಾನು ಹಾಗೂ ಮಗ ಜೊತೆಗಿರುವಂತಹ ಒಂದಷ್ಟು ಫೋಟೋಗಳನ್ನ ಹಾಕೊಳ್ತಾರೆ. ಸೊ ಹೋದವರನ್ನ ಪಡೆದುಕೊಳ್ಳುವ ಪ್ರಯತ್ನದಲ್ಲಿ ನಿನ್ನನ್ನ ನೀನು ಕಳೆದುಕೊಳ್ಬೇಡ ಅನ್ನೋದನ್ನ ಬರೆದಿದ್ದು, ಅದು ಅರ್ಪಿತಾ ತಮ್ಮ ಜೀವನದಿಂದ ಹೋಗಿರುವುದು ಅದಾಗಲೇ ಎಲ್ರಿಗೂ ತಿಳಿಯುವಂತಾಗಿತ್ತು. ಆ ಪೋಸ್ಟನ್ನ ಹಾಕಿದ್ರು.
ಸೊ ಹೋದವರನ್ನ ಪಡೆದುಕೊಳ್ಳುವ ಪ್ರಯತ್ನದಲ್ಲಿ ನಿನ್ನನ್ನ ನೀನು ಕಳೆದುಕೊಳ್ಬೇಡ ಅನ್ನುವಂಥದ್ದನ್ನ ಹಾಕಿದ್ರು. ಇದು ಅರ್ಪಿತಾ ಅವರಿಗೋಸ್ಕರನೇ ಹಾಕಿರೋದು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಯ್ತು. ಸೊ ಕಳೆದು ಹೋದ ಕೆಟ್ಟ ನೆನಪುಗಳು ಇಂದಿನ ಸಂತೋಷವನ್ನ ಹಾಳು ಮಾಡದಿರಲಿ ಎಂದಿದ್ರು. ಸೊ ಅಷ್ಟೇ ಅಲ್ಲದೆ ಇದೆಲ್ಲ ನೋವುಗಳಿಂದ ಹೊರಬರಲು ದೇವಸ್ಥಾನಗಳ ಪ್ರವಾಸವನ್ನ ಕೈಗೊಂಡಿತ್ತು. ಅದೇ ಸಮಯಕ್ಕೆ ಮಗನ ಹುಟ್ಟುಹಬ್ಬದ ದಿನ ಬಂದಿದ್ದು ಮಗನ ಜೊತೆ ಇಲ್ಲ ಎಂದು ಮಗನ ಬಳಿ ಕ್ಷಮೆ ಕೇಳುವ ಒಂದು ಫೋಟೋವನ್ನ ಹಾಕೊಳ್ತಾರೆ, ಪೋಸ್ಟನ್ನು ಹಾಕೊಳ್ತಾರೆ. ಇದರ ಜೊತೆಗೆ ಮಾತು ಮುರಿದ ಹಾಡಿಗೆ ರೀಲ್ಸ್ ಮಾಡಿ ಹಾಕಿದ್ರು. ಸೊ ಕಳ್ಳಿ ಹೂ ಪೂಜೆಗಲ್ಲ, ಕಾಳಿಂಗ ಸಾಕಲಲ್ಲ ಎಂದು ಬೇರೆ ರೀತಿಯಾಗಿ ಅರ್ಪಿತಾ ಅವರ ಕುರಿತು ಹೇಳ್ಕೊಳ್ತಾರೆ. ಸಾಕಷ್ಟು ಅರ್ಪಿತಾ ಅವರಿಗೆ ಟಾಂಟ್ ಕೊಡುವ ರೀತಿಯಾಗಿ ಪೋಸ್ಟ್ಗಳನ್ನು ಹಾಕ್ತಾರೆ. ಸೊ ನಿನ್ನೆ ವಿಡಿಯೋ ಮೂಲಕ ಮಾತನಾಡಿ, ಕಳೆದ ಸಾಕಷ್ಟು ದಿನಗಳಿಂದ ಕುಗ್ಗಿದ್ದೆ, ಈಗ ಅದೆಲ್ಲದರಿಂದ ಹೊರಗೆ ಬರ್ತಾ ಇದ್ದೇನೆ, ಎಲ್ಲ ಕೆಟ್ಟದ್ದು ಒಳ್ಳೇದಕ್ಕೆ ಆಗುತ್ತೆ ಅನ್ನೋ ಹಾಗೆ ಈಗ ನನಗೂ ಒಳ್ಳೇದಾಗ್ತಾ ಇದೆ. ಅದೊಂದು ಘಟನೆ ನಂತರ ನನಗೆ ಒಳ್ಳೆಯದೇ ಆಗ್ತಾ ಇದೆ. ಏನಾಯ್ತು ಅಂತ ಸದ್ಯಕ್ಕೆ ಹೇಳೋ ಪರಿಸ್ಥಿತಿಯಲ್ಲಿಲ್ಲ, ಮುಂದೆ ಸಮಯ ಬಂದಾಗ ಹೇಳ್ತೀನಿ ಅಂತ ವಿಡಿಯೋ ಮುಖಾಂತರ ಹೇಳಿದ್ರು ಸ್ನೇಹಿತರೆ. ಇತ್ತ ಕೀರ್ತಿಯವರ ಸಾಲು ಸಾಲು ಪೋಸ್ಟ್ಗಳ ನಡುವೆಯೂ ಅರ್ಪಿತಾ ಅವರು ಸಹ ಕೆಲವೊಂದು ವಿಚಾರಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದು, 2022 ನನಗೆ ಸಾಕಷ್ಟು ಪಾಠಗಳನ್ನ ಕಲಿಸಿದೆ ಎಂದಿದ್ದಾರೆ. ಜೊತೆಗೆ ಸೂತ್ರಧಾರನ ಜೊತೆಗೆ ಸಮರ ತಡೆಯಲಾಗದೆ ಈ ಪ್ರಹಾರ ಹಾಡನ್ನ ಹಾಕಿಕೊಂಡಿದ್ರು. ಸೊ ಯಾರು ಇದಕ್ಕೆ ಹೊಣೆಯೋ, ಯಾರು ಬಯಸಿದ ಕೊನೆಯೋ, ತ್ಯಜಿಸುವೆ ಶಪಿಸುವೆ ಕ್ಷಮೆ ಇರದೆ ಬರುವಣಿಗೆ ಎಂದು ಬರೆದಿತ್ತು. ಇನ್ನು ಕೀರ್ತಿ ಅವರು ನಿನ್ನೆ ಆಡಿದ ನನ್ನ ಜೀವನದಲ್ಲಿ ಕೆಟ್ಟ ಘಟನೆ ನಡೆದ ನಂತರ ಎಲ್ಲವೂ ಒಳ್ಳೆಯದೇ ಆಗ್ತಿದೆ ಅನ್ನೋ ಮಾತುಗಳಿಗೆ ಉತ್ತರ ಕೊಟ್ಟಂತೆ ಅರ್ಪಿತಾ ಅವರು, ನಮ್ಮನ್ನ ಕುಗ್ಗಿಸಲು ಪ್ರಯತ್ನ ಮಾಡುವ ವ್ಯಕ್ತಿಗಳನ್ನ ನಾವು ಪದೇ ಪದೇ ತಡೆದುಕೊಳ್ಳುವ ಅಗತ್ಯ ಇಲ್ಲ. ಅವರು ಎಷ್ಟೇ ಗೊತ್ತಿರುವ ವ್ಯಕ್ತಿಯಾಗಿರ್ಲಿ, ಎಷ್ಟೇ ದಿನಗಳಿಂದ ಜೊತೆ ಇದ್ದವರಾಗಿರ್ಲಿ, ಅಥವಾ ಈ ಹಿಂದೆ ಅವರು ನಮ್ಮ ಜೊತೆ ಎಷ್ಟೇ ಮೃದುವಾಗಿ ನಡೆದುಕೊಂಡಿರ್ಲಿ, ನಾವು ಏನೆಂಬುದರ ಬಗ್ಗೆ ನಾವು ಬೌಂಡ್ರಿ ಹಾಕಿಕೊಳ್ಬೇಕೇ ಹೊರತು ಮತ್ತೊಬ್ಬರನ್ನ ಸಹಿಸಿಕೊಳ್ಳುವ ಬಗ್ಗೆ ಅಲ್ಲ ಅನ್ನೋದನ್ನ ಹೇಳಿದ್ರು. ಒಂದ್ ರೀತಿಯಾಗಿ ಒಂದು ಕೋಲ್ಡ್ ವಾರ್ ನಡೀತಾ ಇದೆ ಸ್ನೇಹಿತರೆ ಇವ್ರ ಮಿಡ್ಲಲ್ಲಿ ಸೋಷಿಯಲ್ ಮೀಡಿಯಾದಲ್ಲೇ. ಸೊ ಅವರೊಂದು ಹಾಕೋದು, ಅದಕ್ಕೆ ಉತ್ತರ ಅರ್ಪಿತಾ ಅವರೊಂದು ಕೊಡೋದು, ಅರ್ಪಿತಾ ಅವರೊಂದು ಪೋಸ್ಟ್ ಹಾಕೋದು, ಅದಕ್ಕೆ ಕಿರಿಕ್ ಕೀರ್ತಿ ಉತ್ತರ ಕೊಡೋದು, ಹೀಗೆ ಆಗ್ತಾ ಇದೆ. ಸೊ ಮೊದಲು ನಮಗೆ ನಾವು ಪ್ರಾಮುಖ್ಯತೆ ನೀಡಬೇಕು, ನಮ್ಮತನಕ್ಕೆ ನಾವು ಗೌರವ ಕೊಡಬೇಕು. ನಮ್ಮ ಹೃದಯ ಕೆಲವರನ್ನ ಒಪ್ಪಿಕೊಳ್ಳಲು ಸಾಧ್ಯ ಆಗದೇ ಇದ್ದಾಗ ಅಂತಹ ಸಂಬಂಧಗಳನ್ನ ಕಡಿದು ಮುಂದೆ ಸಾಗಬೇಕು. ಜೀವನ ತುಂಬಾ ಇದೆ. ಸೊ ಕೆಲವೊಂದು ಸಮಯ ನಾವು ಗುಡ್ ಬೈ ಹೇಳಲು ಕೂಡ ಆಗೋದಿಲ್ಲ ಅಂತ ಒಂದು ಪೋಸ್ಟನ್ನು ಕೂಡ ಹಾಕೊಂಡಿದ್ದಾರೆ. ಸೊ ಒಟ್ಟಿನಲ್ಲಿ ನಗುವ ಸಾಕಷ್ಟು ಮುಖದ ಹಿಂದೆ ಹೇಳಿಕೊಳ್ಳಲಾಗದಷ್ಟು ನೋವಿರುತ್ತೆ, ಸಹಿಸುವಿಕೆ ಇರುತ್ತೆ. ಸಮಾಜದ ಮುಂದೆ ಸಂತೋಷವಾಗಿರುವವರು ಅದೆಷ್ಟೋ ಜನರ ನಿಜ ಜೀವನ ಸಾಕಷ್ಟು ಪೆಟ್ಟುಗಳನ್ನ ತಿಂತಾ ಇದ್ದಾರೆ ನಿಜ ಜೀವನದಲ್ಲಿ ಅನ್ನೋದು ಕಿರಿಕ್ ಕೀರ್ತಿ ಹಾಗೂ ಅರ್ಪಿತಾ ಅವರ ಒಂದು ಲೈಫಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಇಬ್ಬರು ಜೊತೆಗಿಲ್ಲ. ಅರ್ಪಿತಾ ಅವರು ಮಗನನ್ನ ಕರ್ಕೊಂಡು ಅವರ ತಂದೆಯ ಒಂದು ಮನೆಯಲ್ಲಿದ್ದಾರೆ. ಸೊ ಕಿರಿಕ್ ಕೀರ್ತಿ ಒಬ್ಬಂಟಿಯಾಗಿದ್ದಾರೆ ಸ್ನೇಹಿತರೆ. ಸೊ ಇಬ್ಬರ ನಡುವೆ ಒಂದಷ್ಟು ಜಗಳ ಸೋಷಿಯಲ್ ಮೀಡಿಯಾದಲ್ಲೇ ನಡೀತಾ ಇದೆ. ದೂರವಾಗಿರೋದಂತೂ ಪಕ್ಕಾ. ಸೊ ನಿಮ್ಗೇನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.